ಐದು ವರ್ಷಗಳ ಹಿಂದೆ ಐದು ವರ್ಷಗಳ ಹಿಂದೆ ನಮ್ಮ ಮಾನ್ವಿಯಲ್ಲಿ ಒಂದು ಸಹಕಾರಿ ಸಂಸ್ಥೆಯನ್ನು ಕಟ್ಟಬೇಕಂತ ಒಂದು ನಿರ್ಧಾರ ಬಂದಾಗ, ಮೊಟ್ಟ ಮೊದಲನೇದಾಗಿ ಸಹಕಾರಿ ಸಂಸ್ಥೆಗೆ ಏನು ಹೆಸರಿಡಬೇಕಂತ ಒಂದು ವಿಚಾರವನ್ನು ನಮ್ಮ ಮುಂದಿದ್ದಾಗ, ಆ ಜಗನ್ಮಾತೆ ಹೆಸರಿನಡಿ ಹೆಸರಿನಡಿಯಲ್ಲಿ ನಾವು ಒಂದು ಸಹಕಾರಿ ಸಂಸ್ಥೆ ಕಟ್ಟಬೇಕಂತ ತಿಳ್ಕೊಂಡು ಒಂದು ನಿರ್ಧಾರಕ್ಕೆ ಬಂದು,
ಐದನೇ ವರ್ಷದ ಸರ್ವ ಸದಸ್ಯರ ಸಭೆ. ನಮ್ಮ ಸಹಕಾರಿಗೆ ಐವತ್ತಾರು ಲಕ್ಷ ರೂಪಾಯಿ ನಿವ್ವಳ ಲಾಭ, ಶೇಕಡ ಹದಿನೈದರಷ್ಟು ಹಂಚಿಕೆ. ವೈ.ಸುರೇಶ ಗೌಡ. ಮೌನಗರದ ಶಾರದಾಂಬೆ ಮೌನಿ ಪತ್ತಿನ ಸೌಹಾರ್ದ ಸಹಕಾರಿ ಸಂಘ ನಿಯಮಿತದ ಐದನೇ ವಾರ್ಷಿಕ ಸರ್ವ ಸದಸ್ಯರ ಸಭೆಯನ್ನ ಸಹಕಾರಿ ಅಧ್ಯಕ್ಷರಾದ ವೈ.ಸುರೇಶ ಗೌಡ ಅವರು ಉದ್ಘಾಟಿಸಿ ಮಾತನಾಡಿದರು.
ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ವರ್ಷದ ಸಾಲಿನಲ್ಲಿ ನಮ್ಮ ಸಹಕಾರಿ ಸಂಘವು ಷೇರು ಬಂಡವಾಳ ಐವತ್ತಾರು ಲಕ್ಷ ಐವತ್ತೊಂಬತ್ತು ಸಾವಿರದ ವಿವಿಧ ರೀತಿಯ ನಿಧಿಗಳನ್ನು ಎಂಬತ್ನಾಲ್ಕು ಲಕ್ಷ ಹನ್ನೊಂದು ಸಾವಿರದ ಎರಡುನೂರ ಇಪ್ಪತ್ತೊಂದು, ಠೇವಣಿಗಳು ಇಪ್ಪತ್ತ್ಮೂರು ಕೋಟಿ ಇಪ್ಪತ್ತಾರು ಲಕ್ಷ ಏಳುನೂರ ತೊಂಬತ್ತೊಂಬತ್ತು, ಸಾಲ ಮತ್ತು ಮುಂಗಡಗಳು ಇಪ್ಪತ್ತೊಂದು ಕೋಟಿ ಅರವತ್ತೆಂಟು ಲಕ್ಷ ನಲವತ್ತೊಂದು ಸಾವಿರದ ಒಂದೂರ ಐವತ್ನಾಲ್ಕು ಮತ್ತು ಸಂಘದ ಒಟ್ಟು ದುಡಿಯುವ ಒಟ್ಟು ದುಡಿಯುವ ಬಂಡವಾಳ ಇಪ್ಪತ್ತೈದು ಕೋಟಿ ಎಪ್ಪತ್ತ್ಮೂರು ಲಕ್ಷ ಐವತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೈದುಗಳಷ್ಟು ಹೊಂದಿದೆ. ಸಹಕಾರಿಯು ರು ನೂರ ಹದಿನಾಲ್ಕು ಕೋಟಿ ಎಪ್ಪತ್ತೊಂದು ಲಕ್ಷಗಳಷ್ಟು ವ್ಯವಹಾರ ನಡೆಸಿ ರೂಪಾಯಿ ಐವತ್ತಾರು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಆರುನೂರ ಅರವತ್ತರಷ್ಟು ಲಾಭಾಂಶ ಗಳಿಸಿದೆ.
ನಮ್ಮ ಸಹಕಾರಿಯು ಕಳೆದ ಐದು ವರ್ಷಗಳಿಂದ ಸದಸ್ಯರಿಗೆ ಅಗತ್ಯವಿರುವ ವಿವಿಧ ಉದ್ದೇಶಗಳಿಗೆ ಆರ್ಥಿಕ ನೆರವನ್ನು ನೀಡುವುದರ ಜೊತೆಗೆ ಸಾಮಾಜಿಕ ಮತ್ತು ಶೈಕ್ಷಣಿಕ, ಧಾರ್ಮಿಕ ಕಾರ್ಯಕ್ರಮಗಳಿಗೆ ಅಗತ್ಯ ನೆರವನ್ನು ನೀಡುತ್ತಾ ಬಂದಿದೆ. ನಮ್ಮ ಸಹಕಾರಿಯು ಪ್ರಸಕ್ತ ಸಾಲಿನಲ್ಲಿ ಎರಡು ಸಾವಿರದ ನೂರ ಹದಿನಾರು ಸದಸ್ಯರನ್ನ ಹೊಂದಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಐವತ್ತಾರು ಲಕ್ಷ ರೂಪಾಯಿ ಷೇರು ಬಂಡವಾಳ, ಠೇವಣಿಗಳು ಇಪ್ಪತ್ತ್ಮೂರು ಕೋಟಿ ಇಪ್ಪತ್ತಾರು ಲಕ್ಷ ರೂಪಾಯಿ ಹೊಂದಿದೆ. ಇಪ್ಪತ್ತೈದು ಕೋಟಿ ದುಡಿಯುವ ಬಂಡವಾಳವನ್ನು ನಮ್ಮ ಸಹಕಾರಿಯು ಹೊಂದಿದೆ. ಸದಸ್ಯರಿಗೆ ಇಪ್ಪತ್ತೊಂದು ಕೋಟಿ ಅರವತ್ತೆಂಟು ಲಕ್ಷ ರೂಪಾಯಿಗಳ ಸಾಲ ಮತ್ತು ಮುಂಗಡಗಳನ್ನು ನೀಡಿದ್ದೇವೆ. ಸದಸ್ಯರ ಹಾಗೂ ಸಿಬ್ಬಂದಿಗಳ ಸಹಕಾರದಿಂದಾಗಿ ಈ ಸಾಲಿನಲ್ಲಿ ನಮ್ಮ ಸಹಕಾರಿಯು ಐವತ್ತಾರು ಲಕ್ಷ ರೂಪಾಯಿ ನಿವ್ವಳ ಲಾಭವನ್ನು ಪಡೆದಿದೆ. ಸದಸ್ಯರಿಗೆ ಲಾಭಾಂಶದಲ್ಲಿ ಶೇಕಡ ಹದಿನೈದರಷ್ಟು ಹಂಚಿಕೆ ಮಾಡಲಾಗುವುದು ಎಂದು ಸಹಕಾರಿಯ ಅಧ್ಯಕ್ಷರಾದ ವೈ.ಸುರೇಶ ಗೌಡ ಹೇಳಿದರು. ವಾರ್ಷಿಕ ವರದಿಯನ್ನ ಸಿಇಒ ರಾಜ್ಕುಮಾರ್ ಮತ್ತು ವ್ಯವಸ್ಥಾಪಕರಾದ ವಿಜಯ್ ಕುಮಾರ್, ಅಧಿಕಾರಿಗಳಾದ ಕೃಷ್ಣ, ಶಿವಕುಮಾರ್, ಮಲ್ಲಿಕಾರ್ಜುನ್ ವಾರ್ಷಿಕ ವರದಿಯ ಕ್ರೋಢೀಕರಣ ಮತ್ತು ಲಾಭ ಹಾಗೂ ಹಾನಿ ಕುರಿತು ಮಾಹಿತಿಯನ್ನ ನೀಡಿದರು.
ಪ್ರಾರಂಭದಲ್ಲಿ ಏಳ್ನೂರ ಐವತ್ತು ಸದಸ್ಯರು ಹದಿನೈದು ಲಕ್ಷ ಐದು ಸಾವಿರ ಷೇರು ಬಂಡವಾಳದೊಂದಿಗೆ ಎಂಟು ಮೂರು ಎರಡು ಸಾವಿರದ ಇಪ್ಪತ್ತೊಂದರಂದು ನಮ್ಮ ಸಹಕಾರಿ ಸಂಘ ಸಂಘವು ಅಧಿಕೃತವಾಗಿ ನೋಂದಣಿ ಆಗುವುದರ ಜೊತೆಗೆ ಆರು ಐದು ಎರಡು ಸಾವಿರದ ಇಪ್ಪತ್ತೊಂದರಂದ ಇಪ್ಪತ್ತೊಂದರ ಶುಭ ಮುಹೂರ್ತದಲ್ಲಿ ನಮ್ಮ ಸಹಕಾರಿ ಸಂಸ್ಥೆಯು ಪ್ರಾರಂಭವಾಯಿತು. ಕೇವಲ ಹದಿನೈದು ಲಕ್ಷ ಐದು ಸಾವಿರ ಒಂದು ಸ ಬಂಡವಾಳದೊಂದಿಗೆ ಇವತ್ತು ನಮ್ಮ ಸಂಸ್ಥೆ ಏನು ಪ್ರಾರಂಭವಾಗಿದೆ. ಇಂದು ಸುಮಾರು ಒಂದು ಇಪ್ಪತ್ತ್ಮೂರು ಕೋಟಿಯ ಒಂದು ಠೇವಣಿ ಮತ್ತು ಸುಮಾರು ಇಪ್ಪತ್ತೈದು ಕೋಟಿಯ ಇಪ್ಪತ್ತೈದು ಕೋಟಿಯ ವರ್ಕಿಂಗ್ ಕ್ಯಾಪಿಟಲ್, ಅಂದರೆ ದುಡಿಯೋ ಬಂಡವಾಳವನ್ನು ಇವತ್ತು ನಾವು ಮೂವತ್ತೊಂದು ಮೂರು ಮಾರ್ಚ್ಗೆ ನಾವು ತಮ್ಮೆಲ್ಲರ ಮುಂದೆ ಸಾದರಪಡಿಸ್ತಾ ಇದ್ದೇವೆ ಇನ್ನು ಕೆಲವೇ ಕ್ಷಣಗಳಲ್ಲಿ. ಈ ಬಹುಶಃ ಈ ನಾಲ್ಕು ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಲ್ಲಿ ತನಕ ಈ ನಾಲ್ಕು ವರ್ಷದ ಡಾಕ್ಯುಮೆಂಟ್ ಪ್ರಕಾರ ನಮ್ದು ಇವತ್ತು ಐದನೇ ವರ್ಷದ ಸರ್ವ ಸಭೆ, ಬಟ್ ಪ್ರಾಕ್ಟಿಕಲ್ ಆಗಿ ನಮ್ಮ ನಾಲ್ಕನೇ ವರ್ಷ ಕಂಪ್ಲೀಟ್ ಆಗಿದೆ. ಮೇ ಆರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಮ್ಮ ಸಂಸ್ಥೆ ನಾಲ್ಕು ವಸಂತಗಳನ್ನು ಪೂರೈಸಿ ಐದನೇ ವಸಂತಕ್ಕೆ ನಾವು ಕಾಲಿಟ್ಟಿದ್ದೀವಿ. ಈ ಒಂದು ಶಾರ್ಟ್ ಸಮಯದಲ್ಲಿ, ಅತ್ಯಂತ ಕಡಿಮೆ ಅವಧಿಯಲ್ಲಿ ನಮ್ಮ ಜಿಲ್ಲೆಯಾದ್ಯಂತ ನಮ್ಮ ಸಹಕಾರಿ ಸಹಕಾರಿ ಮೇಲೆ ನಮ್ಮ ಸದಸ್ಯರು ಮತ್ತು ಗ್ರಾಹಕರು, ಸಾರ್ವಜನಿಕರು ವಿಶ್ವಾಸ ಇಟ್ಟು ಇಟ್ಟಿರೋದ ಕಾರಣ ಇಟ್ಟಿದಾರಂತ ಒಂದು ಉದಾಹರಣೆ ಏನಂತಂದ್ರೆ ಇವತ್ತಿನ ನಮ್ಮ ಬಹುದೊಡ್ಡ ಗಾತ್ರದ ದುಡಿಯುವ ಬಂಡವಾಳ. ಆಮೇಲೆ ಪ್ರಾರಂಭದಲ್ಲಿ ನಾವು ರಾಯಚೂರು ಸೀಮೆಯ, ಅಂದರೆ ರಾಯಚೂರು ಜಿಲ್ಲೆಯ ಒಂದು ಅನುಮತಿಯ ಮೇರೆಗೆ ನಮ್ಮ ಸಹಕಾರಿ ಸಂಸ್ಥೆ ಪ್ರಾರಂಭ ಮಾಡಿ ಇಂದು ಕಲ್ಯಾಣ ಕರ್ನಾಟಕ, ಸಂಪೂರ್ಣ ಕಲ್ಯಾಣ ಕರ್ನಾಟಕದ ಕಾರ್ಯಕ್ಷೇತ್ರ ವ್ಯಾಪ್ತಿಯನ್ನು ನಾವು ಇವತ್ತು ಹೊಂದಿರ್ತೇವೆ.
ಐದನೇ ವರ್ಷ ಪ್ರಾರಂಭೋತ್ಸವ ಇದು ಒಂದು ಒಳ್ಳೆಯ ಲಾಭ ತಂದಿದೆ ಅಂತ ಹೇಳ್ಬೋದು. ಇದರಲ್ಲಿ ಎಲ್ಲರ ಪರಿಶ್ರಮ ಇರ್ತದೆ. ಬ್ಯಾಂಕಿನಲ್ಲಿ ಎಲ್ಲರ ಪರಿಶ್ರಮಗಳು ಬೇಕು. ಆಮೇಲೆ ಸಹಕಾರಿ ಮನೋಭಾವನೆ ಪ್ರತಿಯೊಬ್ಬರಲ್ಲಿ ಬಂದಾಗ ಕೊಡುವುದು ತಗೊಳ್ಳೋದು ಅಂದಾಗ ಮಾತ್ರ ಇಂಥ ಸಹಕಾರಿ ಸಂಸ್ಥೆಗಳು ಬೆಳೀಲಿಕ್ಕೆ ಒಂದು ಕಾರಣೀಭೂತ ಆಗ್ತದಂತ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಒಬ್ಬರಿಗೊಬ್ಬರು ಸಹಕಾರ. ಆಮೇಲೆ ನಾವು ಕೊಡುವ ಒಂದು ಸಾಲ, ಆ ಸಾಲಗಾರ ಏನು ತಗೊಂಡಿರ್ತಾನೆ ಅದನ್ನು ಸರಿಯಾದ ರೀತಿಯಲ್ಲಿ ಪಾವತಿ ಮಾಡಿದ್ದೇ ಆದರೆ ಬ್ಯಾಂಕುಗಳಿಗೂ ಒಂದು ಸಹಾಯ, ಸಾಲವನ್ನು ಮಾಡಿದಂಥವರಿಗೂ ಕೂಡ ಒಂದು ಸಹಕಾರ ಸಿಗ್ತದಂತ ಭಾವನೆ. ಇದರಿಂದ ಎಲ್ಲರಿಗೂ ಒಂದು ಕೊಡುತಗೊಳ್ಳಿಕೆಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಅನುಕೂಲ ಆಗ್ತದ, ಅಭಿವೃದ್ಧಿ ಆಗಲಿಕ್ಕೆ ಒಂದು ಸಹಾಯ ಸಹಕಾರಿ ಆಗ್ತದಂತ.
ಕಾರ್ಯಕ್ರಮದಲ್ಲಿ ಸಹಕಾರಿ ಉಪಾಧ್ಯಕ್ಷರಾದ ಸುರೇಶ್ ಸಂಗಾಪುರ್, ಸಿಇಒ ರಾಜ್ಕುಮಾರ್, ವ್ಯವಸ್ಥಾಪಕರಾದ ವಿಜಯ್ ಕುಮಾರ್, ಸಹಕಾರಿಯ ಹಿರಿಯ ಗೌರವ ಸಲಹೆಗಾರರಾದ ಶಿವಯ್ಯ ಸ್ವಾಮಿ, ಶಂಕರಯ್ಯ ಸ್ವಾಮಿ ಸುವರ್ಣಗಿರಿ ಮಠ ಹಾಗೂ ನಿರ್ದೇಶಕರಾದ ಚಂದ್ರಶೇಖರ್ ಗೌಡ, ವೀರಭದ್ರಯ್ಯ ಸ್ವಾಮಿ, ವಿಜಯ್ ಕುಮಾರ್, ಮಲ್ಲಿನಾಥ್, ಮೌನೇಶ್, ಪರಶುರಾಮ್ ಕೇಸರಿ, ಈರಣ್ಣ ತಳವಾರ್ ಸಂಗಾಪುರ್, ಸತ್ಯಪ್ಪ, ಪ್ರಕಾಶ್ ಹಿರೇಮಠ್, ಮಲ್ಲಮ್ಮ ಮಲ್ಲಿನಾಥ್, ಮಾಲಹಸ್ರಿ, ಗಂಗಮ್ಮ ವೀರಭದ್ರಪ್ಪ, ಗಂಗಮ್ಮ ಮೌನೇಶ್, ಡಾಕ್ಟರ್ ಸುರೇಂದ್ರ ಬಲಟಗಿ, ಸಿಬ್ಬಂದಿಗಳಾದ Vijay Kumar, Krishna, Mallikarjun, Basavaraj M, Basavaraj U, Lingaraj R, Shivakumar, ಸಹಕಾರಿಯ ಇನ್ನಿತರ ಸದಸ್ಯರು ಮತ್ತು ಪಿಗ್ಮಿ ಏಜೆಂಟರಾದ ವೀರೇಂದ್ರ, ಶಂಕರ್ ಶೆಟ್ಟಿ, ರಾಜು, ಮುದ್ದಯ್ಯಸ್ವಾಮಿ, ಅಶೋಕ್ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.